ಅಲ್ಲಿ ಲೋಕಲ್ ತುಂಬ ಜನ ಸಮುದಾಯಕ್ಕೆ ಎಲ್ಲ ಗೊತ್ತಿದ್ದು ಯಾರು ಮಾಡಿದ್ರು ಏನು ಮಾಡಿದ್ರು ಅಂತ. FIRಗಳು ಹಾಕಲಿಲ್ಲ, ನಮ್ಮ ಮಾತು ಕೇಳಿಸ್ಕೊಳ್ಳಿಲ್ಲ, ಇವಾಗ ಬನ್ನಿ ಯಾವಾಗ ಬನ್ನಿ ಅಂತ ಹೇಳಿದಂಥ ಜನ ಯಾರಿದ್ದಾರಲ್ಲ, ಅವನು ಯಾವನೇ ಪ್ರಭಾವಕ್ಕೆ ಒಳಗಾದ್ರು, ಅವನು ಯಾವನೇ ಏನೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಅದೆಲ್ಲ ದೂರ. ಸೊ ದೇವ್ರು ಬಂದ್ ಮಾಡಿದ್ರ, ದೈವ ಬಂದ್ ಮಾಡ್ತಾ, ದೈವ ಬಂದ್ ಮಾಡಿದ್ರೆ ನಿಮ್ಮ ಧರ್ಮ ಬಂದ್ ಮಾಡ್ತಾ. So who has done it?
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೋಳಿ. ಇವತ್ತು ಸಾಕಷ್ಟು ರಾಜ್ಯಾದ್ಯಂತ ಚರ್ಚೆಯ ವಿಚಾರ ಆಗಿರುವಂತಹ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಒಂದಷ್ಟು ಪ್ರಕರಣಗಳ ಸಂಬಂಧಪಟ್ಟಂತೆ SIT ತನಿಖೆಗೆ ಸರ್ಕಾರ ರಚನೆ ಮಾಡಿರುವಂಥದ್ದು, ಈ ಸಂಬಂಧಪಟ್ಟಂತೆ ಸಾಕಷ್ಟು ಕೂಡ ಚರ್ಚೆಯ ವಿಚಾರ ಆಗಿರುವಂಥದ್ದು. ಈ ಬಗ್ಗೆ ನಾವೆದ್ದು ನಿಲ್ಲದಿದ್ದರೆ ಕರ್ನಾಟಕ ಎಂಬ ವೇದಿಕೆಯ ಅಡಿಯಲ್ಲಿ ಮಹಿಳಾ ಪರ ಹೋರಾಟಗಾರರು, ಹೋರಾಟಗಾರ್ತಿಯರು ಏನು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸಿರುವಂಥದ್ದು, ಅವರು ಒಂದಷ್ಟು ಪ್ರಶ್ನೆಗಳನ್ನ ಬಹಳ ಪ್ರಮುಖವಾಗಿ ಪ್ರಶ್ನೆಗಳನ್ನ ಎತ್ತಿರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಅಕ್ಕೈ ಪದ್ಮಶಾಲಿ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ SIT ತನಿಖೆಗೆ ವಹಿಸಿರುವಂಥದ್ದು ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂಥ ಪ್ರಕರಣಗಳ ಸಂಬಂಧಪಟ್ಟಂತೆ ತಮ್ಮ ರಿಯಾಕ್ಷನ್ ಏನು?
ನಡೆದಿದೆ ಅಂತಲೇ ನಾವು ಹೇಳ್ತೀವಿ. ನಡೆದಿದೆ ಅಂತ ಹೇಳಿದಕ್ಕೇನೆ ಆ ಸಾಕ್ಷಿ ಧ್ವನಿಯಾಗಿ ಓಪನ್ ಆಗಿ ಬಂದು ಹೇಳಿರುವಂಥದ್ದು. ಅವ್ರು ಹೇಳಿದ ಆಧಾರದಲ್ಲಿ ಇವತ್ತು ಇಡೀ ರಾಷ್ಟ್ರಾದ್ಯಂತ ದೊಡ್ಡ ಸುದ್ದಿ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ಇದು ಬಂದು ಇವಾಗಿನ ವಿಚಾರ ಅಲ್ಲ. 20-25 ವರ್ಷಗಳಿಂದ ಹೆಣ್ಣುಮಕ್ಕಳು ದೇವರ ದರ್ಶನಕ್ಕೆ ಅಂತ ಹೋಗಿರುವಂಥ ಹೆಣ್ಮಕ್ಳ ಮೇಲೆ ಏನು ದೌರ್ಜನ್ಯ ಆಗ್ತಾ ಇದೆ, ಇದು ಒಪ್ಪಲಿಕ್ಕೆ ಸಾಧ್ಯ ಇದೆಯಾ ಅಂತ ಪ್ರಶ್ನೆ. ಇಷ್ಟು ಜನ ಹೆಣ್ಣುಮಕ್ಕಳನ್ನ ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಅವನ್ನ ಹಿಂಸೆ ಮಾಡಿ, ಅವನ ಲೈಂಗಿಕವಾಗಿ ಬಳಸ್ಕೊಂಡು ಮತ್ತೆ ವಾಪಸ್ ಅವನ್ನ ಸಾಯಿಸಿ ಅವನ್ನ ಮಣ್ಗಾಕುವಂಥ ಆ ಗಂಡಸ್ ಮಹಾನುಭಾವ ಅದು ಯಾರು ನನಗೆ ಗೊತ್ತಿಲ್ಲ. ಅವ್ರು ಯಾರು ಅಂತ ಅಂತ ಲಜ್ಗೆಟ್ ಗಂಡಸನ ಮಕ್ಕಳು ಯಾರು ಅಂತ ನಮಗೆ ಇಲ್ಲಿ ತಂದು ಆಚೆ ಹಾಕಿದ್ರೆ ಈ ಒಂದು ಸಮಿತಿಯ ಒಂದು ಇನ್ವೆಸ್ಟಿಗೇಷನ್ ಮೂಲಕ ನಮಗೆ ಗೊತ್ತಾಗುತ್ತೆ. ಅವ್ರಿಗೆ ಅವ್ರ ಕಾನೂನು ಪ್ರಕಾರ ಏನು ಶಿಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾಡಿಸ್ಬೋದು ನಾವು, ಹೌದಲ್ವಾ?
ಹೌದು,
ಈಗ ನಮ್ಗೆ ಯಾರು ಮಾಡಿದ್ರೆ ನಮ್ಗೆ ಯಾರು ಮಾಹಿತಿನೇ ಇಲ್ಲ ಅಂತ ಮತ್ತೆ ಇನ್ಯಾರು ಮಾಡಿದ್ರು ಇದು? ಸೊ ದೇವ್ರು ಬಂದ್ ಮಾಡಿದ್ರ, ದೈವ ಬಂದ್ ಮಾಡ್ತಾ, ದೈವ ಬಂದ್ ಮಾಡಿದ್ರೆ ನಿಮ್ಮ ಧರ್ಮ ಬಂದ್ ಮಾಡ್ತಾ. So who has done it is my only concern actually. So ಆಗಿದ್ದಾಗ ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಗಳು ಏನಿವತ್ತು ಒಂದು ಸಮಿತಿಯನ್ನು ರಚನೆ ಮಾಡಿದೆಯೋ ಇದನ್ನು ಸ್ವಾಗತ ಮಾಡ್ತೀವಿ. ಆ ಸಮಿತಿ ಪರಿಣಾಮಕಾರಿಯಾಗಿ ಅದು ಕೆಲಸಗಳನ್ನ ಮಾಡಬೇಕು.
ಏನಾದರೂ ಕೂಡ SIT ಪರಿಣಾಮಕಾರಿ ಕೆಲಸ ಮಾಡೋದಿಲ್ಲ, ಪಾರದರ್ಶಕ ಕೆಲಸ ಮಾಡೋದಿಲ್ಲ ಅಂತ ಏನಾದರೂ ಕೂಡ ತಮಗೆ ಅನುಮಾನ ಇದೆಯಾ?
ಇಲ್ಲ, ಸರ್ಕಾರ ರಚನೆ ಮಾಡಿದೆ ಫಸ್ಟ್ ಅದನ್ನು ಸ್ವಾಗತ ಮಾಡ್ಬೇಕು ನಾವು.
ಓಕೆ,
ಅದೆಲ್ಲ ರೀತಿ ಹೆಂಗೆ ಕೆಲಸ ಮಾಡ್ತಾರೆ ನೋಡಬೇಕು, ಅದ್ರ ವರದಿ ನೋಡ್ಬೇಕು. ಆಚೆ ಬಂದಾಗ ಏನಾಗುತ್ತೋ ನಮಗೆ ವರದಿ ಬಂದು ಸಮಾಧಾನ ಆಗಿದೆ ಅಂದರೆ ಸಂಪೂರ್ಣವಾಗಿ ಆ ಪ್ರಕ್ರಿಯೆ ಪ್ರಕಾರ ಏನು ಕೆಲಸ ಮಾಡಬೇಕು ಅದು ಮಾಡೋಕ್ಕಾಗತ್ತೆ. ಅದು ಬಂದಿಲ್ಲ ಅಂದಮೇಲೆ ಅದ್ರ ಕತೆ ನೆಕ್ಸ್ಟ್ ಆಗ್ತದೆ.
ಈಗ ಇದು ಯಾವ ರೀತಿ ತನಿಖೆ ಆಗ್ಬೇಕಂತ ತಾವು ಆಗ್ರಹ ವ್ಯಕ್ತಪಡಿಸ್ತಾರೆ?
ಏನೋ ಆ ಘಟನೆಗಳಲ್ಲಿ ಆ ವ್ಯಕ್ತಿ ಹೇಳಿದ್ದಾರೋ ಮತ್ತು ಅಲ್ಲಿ ಲೋಕಲ್ ತುಂಬ ಜನ ಸಮುದಾಯಕ್ಕೆ ಎಲ್ಲ ಗೊತ್ತಿದ್ದು ಯಾರು ಮಾಡಿದ್ರು ಏನು ಮಾಡಿದ್ರು ಅಂತ. ಮತ್ತು ಮೊನ್ನೆ ಒಂದು ತಾಯಿ ಮಾಡಿದ್ರು ಅಂತ ಹೇಳ್ದಲ್ಲ, ಆ ಜನ ಹೇಳ್ತಾರೆ ಯಾರು ಮಾಡಿದ್ರು ಅಂತ.
ಯಾರು ಮಾಡಿದ್ರು ಅಂತ?
ನೀವು ಅಲ್ಲಿ ಹೋಗಿ ಅದನ್ನ ಇನ್ವೆಸ್ಟಿಗೇಷನ್ ನೀವು ಮಾಡ್ಬೇಕು. ಆ್ಯಕ್ಚುಲಿ ಮಾಧ್ಯಮ ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಿಮ್ಮಿಂದ ನಾವು ಕೂಡ ಸ್ವಲ್ಪ ಸತ್ಯ ಸತ್ಯ ತಿಳ್ಕೊಳ್ಳೋಕೆ ಇಷ್ಟವನ್ನು ಪಡ್ತೀವಿ. ಹಂಗೆ ಹೇಳ್ಬೇಕಾದ್ರೆ ಆ ವ್ಯಕ್ತಿಗಳನ್ನ ಹೋಗಿ ಅಲ್ಲಿ ಮಾತಾಡಬೇಕು ಜನ, ಯಾರು ಮಾಡಿದ್ರು ಏನು ಮಾಡಿದ್ರು ಅಂತ. ಅವರು ಭಯ ಪಡ್ತಾ ಇದ್ದಾರೆ.
ಇಂಥವ್ರು ಮಾಡಿದ್ರು ಅಂಥವ್ರು ಮಾಡಿದ್ರು, ಪೊಲೀಸ್ ಸ್ಟೇಷನ್ಗೆ ಹೋದಾಗ FIRಗಳು ಹಾಕಲಿಲ್ಲ, ನಮ್ಮ ಮಾತು ಕೇಳಿಸ್ಕೊಳ್ಳಿಲ್ಲ, ಇವಾಗ ಬನ್ನಿ ಯಾವಾಗ ಬನ್ನಿ ಅಂತ ಹೇಳಿದಂಥ ಜನ ಯಾರಿದ್ದಾರಲ್ಲ ಅವ್ರನ್ನ ನೀವು ಹೋಗಿ ಮಾತಾಡಬೇಕಾ. ಲೋಕಲಾಗಿ ನೀವು ಇದ್ದರೆ ಒಂದು ಅಧ್ಯಯನ ಗೊತ್ತಾಗುತ್ತೆ ಅಲ್ಲಿ ಹೇಗಿದೆ ಪರಿಸ್ಥಿತಿ ಅಂತ. ಅಲ್ಲಿ ಇದ್ದ ಸಮುದಾಯಗಳ ಜೊತೆ ಮಾತುಕತೆ ಆಡಿದಾಗ ನಮಗೆ ಸಿಗೋ ವಿಚಾರಗಳು ಬೇರೆ ಇದೆ. ಸೊ ಇದು ಒಂದು ಕಡೆ ಆದರೆ, ಹಾಗಿದ್ದ ನಿಜವಾದ ಹೆಣ್ಮಕ್ಳಿಗೆ ಎಲ್ಲಿ ಇವ್ರನ್ನ ಯಾರು ಸಾಯಿಸಿದ್ರು ಆ್ಯಕ್ಚುಲ್ ಆಗಿ, ಇವ್ರನ್ನ ಯಾಕೆ ಅತ್ಯಾಚಾರ ಮಾಡಿದ್ರು, ಒಳ್ಳೆ ಹಂಗೆಲ್ಲ ಮಾಡ್ಬೇಕಾರೆ ಅವ್ರ ಮನೆ ಹೆಣ್ಮಕ್ಳು ಅವ್ರ ನೆನಪಿಗೆ ಬರಲಿಲ್ವಾ ಅಂತ ಪ್ರಶ್ನೆ. ಹಾಂ, ನಿಮ್ಮನೆ ಹೆಣ್ಮಕ್ಳು ಮಾತ್ರ, ಹೆಣ್ಮಕ್ಳು ಬೇರೆ ಬೇರೆ ಹೆಣ್ಮಕ್ಳ ಕಣ್ಣಿಂದ ಕೆಳಗಡೆ ನಿಮ್ಗೆ ಏನಕ್ಕೆ ಹೋಯ್ತು ಆ ಕಣ್ಣು ಅಂತ ನನಗೆ ಗೊತ್ತಲಿಲ್ಲ, ಹೌದಲ್ವಾ?
ಸೊ ಇದರಲ್ಲಿ ಪ್ರಭಾವ ಒಳಗಾಗುತ್ತೆ ಅಥವಾ ಏನಾದ್ರು ಕೂಡ ಇನ್ಫ್ಲೂಯೆನ್ಸ್ ಒಳಗಾಗ್ತಾರೆ ಅಂತ ಏನಾದ್ರು ಅನ್ಸುತ್ತೆ?
ಒಂದು ಹೇಳ್ತೀನಿ, ನನ್ನ ಭಾಷೆಯಲ್ಲಿ ಹೇಳ್ತೀನಿ, ಅವನು ಯಾವನೇ ಪ್ರಭಾವಕ್ಕೆ ಒಳಗಾದರು, ಅವನು ಯಾವನೇ ಏನೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಅದೆಲ್ಲ ದೂರ. ಅವನೆಲ್ಲರೂ ಕೂಡ ಕಾನೂನು ಮುಂದೆ ಅವನ ತಲೆ ಬಗ್ಗಿಸ್ಲೇಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ನ್ಯಾಯಾಂಗದ ಮೇಲೆ ನಮಗೆ ಸಂಪೂರ್ಣವಾದ ಗೌರವ ಇದೆ. ಇನ್ನೊಂದು ಕಡೆ ಎಂಥ
ಮತ್ತು ಮತ್ತೊಂದು ವಿಚಾರ ಬರ್ತಾ ಇರುವಂಥದ್ದು, ಧರ್ಮ ಹಿನ್ನೆಲೆಯಲ್ಲಿ ಅದರ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ ಈ ರೀತಿ ಆರೋಪಗಳು ಅಂತ ಕೇಳಿ ಬರ್ತಾ ಇರುವಂಥದ್ದು ಒಂದು ಮಾತು.
ಷಡ್ಯಂತ್ರ, ಪ್ರಾಪರ್ಟಿ ಮಾಡ್ದ ಅವ್ನು ಹಣ ಮಾಡ್ರ ಅಂದರೆ ಆಗ್ಬೋದು. ಇದು ಹೆಣ್ಣುಮಕ್ಕಳ ಬಾಳಲ್ಲಿ ಹಸಿ ಮಾಂಸಕ್ಕೆ ಅವರು ಲಜ್ಗೆಟ್ಟನ ಮಕ್ಕಳು ಅಷ್ಟೊಂದು ಇದಾಗಿದ್ರು ಅಂತಂದರೆ ಏನ್ರಿ ಆ ಮಾತನ್ನ ಅರ್ಥ? ವಯಸ್ಕರರು ಒಪ್ಪಿಗೆ ಇದ್ದು ಮಾಡುವ ಸಮಲೈಂಗಿಕತೆಯ ಲೈಂಗಿಕತೆ ಪ್ರಕ್ರಿಯೆಗಳು ಬೇರೆ ಆಗ್ತವೆ, ಹೌದಲ್ವ? ಇಷ್ಟಪಟ್ಟು ಬೇರೆ, ಇಷ್ಟಪಡದೆ ಬಲಾತ್ಕಾರ ಮಾಡಿ ಯಾರು ಮಾಡ್ತಿದ್ರೆ ಮತ್ತೆ ಅವ್ನು ಯಾವನ್ನ ಮಾಡ್ತಾರೆ ನಮ್ಗೆ ಗೊತ್ತಾಗಬೇಕು ಫಸ್ಟ್ ಅಲ್ವಾ? ಅದು ಈ ತನಿಖೆ ಮೂಲಕ ಅದು ಗೊತ್ತಾಗಲಿ ಅಂತ ನಾವು ಹೇಳ್ತಾ ಇದ್ದೀವಿ.
ಶಿಕ್ಷೆ ಆದ್ರೆ ಇದಕ್ಕೊಂದು ಒಂದು ಭಯ ಅಥವಾ ಒಂದು ಆ ಒಂದು ಆಕ್ರೋಶ ವ್ಯಕ್ತ ಆದಾಗ, ಈ ಶಿಕ್ಷೆ ಆದಾಗ ಆ ಒಂದು ಭಯದ ವಾತಾವರಣ ನಿರ್ಮಾಣ ಆಗುತ್ತೆ.
ಈಗಾಗಲೇ ಆಗಿದೆ ಅವ್ರಿಗೆ, ಈಗಾಗಲೇ ಶುರುವಾಗಿದೆ ನಡುಕ. SIT ಟೀಮಿಗೆ ನಾವು ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ, ನಮ್ಮ ಗೃಹ ಮಂತ್ರಿನ ಭೇಟಿ ಮಾಡ್ತಾ ಇದ್ದೀವಿ, ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಾ ಎಲ್ಲರೂ ಮೀಟ್ ಮಾಡಿ ಅವ್ರಿಗೆ ಏನು ಹೇಳ್ಬೇಕು ಎಲ್ಲ ಮಾಹಿತಿಗಳನ್ನ ಕೊಟ್ಟು ಬರೋ ಕೆಲಸ ಮಾಡ್ತಾ ಇದ್ದೀವಿ.
ಇದರ ವಿರುದ್ಧ ಒಂದಷ್ಟು ಆರೋಪಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಏನು, ಈ ಪ್ರಕರಣನ ಬೆಳಕಿಗೆ ಬಂದ ನಂತರ, ಈ ಆರೋಪಗಳು ಮಾಡಿದ ನಂತರ ಇದರ ವಿರುದ್ಧ ಮಾತಾಡೋರು ತಾವೇನು ಹೇಳ್ತೀರಾ?
SIT ರಚನೆ ಮಾಡಿದ ವಿರುದ್ಧವಾಗಿ
ಅಂದ್ರೆ ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಧರ್ಮದ ವಿರುದ್ಧ ಆಗ್ತಾ ಇದೆ ಅಥವಾ ಬೇರೆ ಏನು ಷಡ್ಯಂತ್ರ ಆಗ್ತಾ ಇದೆ ಅಂತ ಹೇಳೋರು ಬಗ್ಗೆ ಏನು?
ಯಾವುದೇ ಧರ್ಮಗಳಲ್ಲಿ ಮಾಡು ಅಂತ ಹೇಳಿಲ್ಲ, ಹೌದಲ್ವಾ? ಯಾವುದೇ ಧರ್ಮದಲ್ಲಿ ಅವನ ಸಾಯಿಸು ಅಂತ ಹೇಳಿಲ್ಲ, ಯಾವುದೇ ಧರ್ಮದಲ್ಲಿ ಅವನ ಹೂಳಾಕು ಅಂತ ಹೇಳಿಲ್ಲ. ಯಾವ ಧರ್ಮ ಹೇಳಿದೆ ಆ ಥರ? ಇವ್ರಿಗೆ ಯಾಕೆ ಅಷ್ಟೊಂದು ಭಯ? ಧರ್ಮ ಎಲ್ಲ ಕಾಪಾಡ್ಬೇಕು, ಎಲ್ಲರೂ ಕಾಪಾಡ್ತದೆ. ನೀವು ಒಳ್ಳೆ ಕೆಲಸ ಮಾಡಿದರೆ, ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಧರ್ಮ ನಿಮ್ಗೆ ವಾಪಸ್ ಶಿಕ್ಷೆ ಕೊಡುತ್ತಲ್ವಾ? ಆ ನಾವು ಸಂವಿಧಾನವೇ ನಮ್ಮ ಧರ್ಮ ನಾವು ಅಂದ್ಕೊಂಡಿದ್ದೀವಿ. ಆ ಸಂವಿಧಾನ ಧರ್ಮದ ಮೂಲಕ ಏನು ಕೇಳಬೇಕು ಅನ್ನೋ ಕೇಳ್ತಾ ಇದ್ವಿ.
ಈಗ ಅಲ್ಟಿಮೇಟ್ ಆಗಿ ಅಂತಿಮವಾಗಿ ಇವೆಲ್ಲ ಸಾಕಷ್ಟು ದಿನಗಳ ಚರ್ಚೆಯ ನಂತರ ಈ SIT ತನಿಖೆ ಆಗಿರುವಂಥದ್ದು. ತನಿಖೆಯ ಬಳಿಕ ಒಂದಷ್ಟು ಸತ್ಯಾಂಶ ಹೊರ ಬೀಳುತ್ತೆ ಅಂತ ನಂಬಿಕೆ ಇದೆಯಾ?
ಖಂಡಿತ ವಿಶ್ವಾಸ ಇದೆ, ಸರ್ಕಾರದ ಮೇಲೆ ವಿಶ್ವಾಸ ಇದೆ, SIT ಮೇಲೆ ವಿಶ್ವಾಸ ಇದೆ. ಅಲ್ಲಿ ಕೆಲಸ ಮಾಡಿ ಆ ರಿಪೋರ್ಟಿಗೆ ನಾವು ಕಾಯ್ತಾ ಇದ್ದೀವಿ. ಈಗಾಗಲೇ ಕೆಲಸ ಶುರು ಮಾಡ್ತೀವಿ, ನಾವು ಅವರ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀವಿ, ಹೋಗಿ ಒಂದಷ್ಟು ಮಾತುಕತೆಗಳು ನಡೆಸ್ತೀವಿ.
ಇದು ಅಕ್ಕೈ ಪದ್ಮಶಾಲಿ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು, ನಮಗೆ ನಂಬಿಕೆ ಇದೆ, ಏನು ಈ SIT ತನಿಖೆ ರಚನೆ ಮಾಡಿದೆ ಅದು ಪಾರದರ್ಶಕವಾಗಿ ಆಗಬೇಕು ಅಂತ ಹೇಳಿರುವಂಥದ್ದು. ಜೊತೆಗೆ ಯಾರು ತಪ್ಪಿತಸ್ಥರಿದ್ದಾರೆ, ಯಾರೇ ಇದ್ರೂ ಕೂಡ ಅವ್ರಿಗೆ ಶಿಕ್ಷೆ ಆಗಬೇಕು ಮತ್ತೆ ಆಗುತ್ತೆ, ಆ ರೀತಿ ಭಯ ಕೂಡ ಬಂದಿದೆ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.